ಗೃಹಲಕ್ಷ್ಮಿ ಮಹಿಳೆಯರು ಎಲ್ಲರೂ ಕೂಡ ಇಲ್ಲಿ ನೋಡಿ, ನಿಮ್ಮ ಅಕೌಂಟಿಗೆ ಎರಡು ಸಾವಿರ ಪ್ಲಸ್ ಈ ನಾಲ್ಕು ಸಾವಿರ ಆರು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇರುವಂಥದ್ದು. ಫಸ್ಟ್ ಆಫ್ ಆಲ್ ಯಾರ್ಯಾರ ಅಕೌಂಟಿಗೆ ಹಣ ಬರ್ತಾ ಇದೆ ಕೊನೆಯವರೆಗೂ ವಿಡಿಯೋವನ್ನು ನೋಡಿ, ನೀವು ಸ್ಕಿಪ್ ಮಾಡಬೇಡಿ ವಿಡಿಯೋವನ್ನು. ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, Ashray Updates Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬ ಜನ ಇಲ್ಲಿ ನನ್ನ ಹತ್ರ ಕಂಪ್ಲೀಟಾಗಿ ಕೇಳ್ತಾ ಇದ್ದೀರಾ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ನಮ್ಮ ಅಕೌಂಟಿಗೆ ಹಣ ಬರ್ತಾ ಇಲ್ಲ, ಏನು ಸರ್ ಇದು, ನಯಾ ಪೈಸಾ ಕೂಡ ಹಣ ಬರ್ತಾ ಇಲ್ವಲ್ಲ, ಏನಿದು, ನಮಗೆ ಹಣ ಬನ್ ಬರಲೇಬೇಕು, ನಮ್ಮ ಅಕೌಂಟಿಗೆ ಹಣ ಬೇಕೇ ಬೇಕು, ನಮ್ಗೆ ಹಣ ಏನು ಏನಿದು, ಸರ್ಕಾರ ಏನು ಮಾಡ್ತಾ ಇದೆ ಇಲ್ಲಿ, ನಯಾ ಪೈಸಾ ಕೂಡ ಹಣ ಜಮೆ ಮಾಡ್ತಾ ಇಲ್ಲ, ಏನಿಲ್ಲ ನಮ್ಮ ಅಕೌಂಟಿಗೆ. ನಾವು ಇಷ್ಟು ದಿವಸ ಇಲ್ಲಿ ಕಾದು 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 ಸುಸ್ತಾಗಿ ಹೋಗಿದ್ದೇವೆ, ನಮ್ಮ ಅಕೌಂಟಿಗೆ ಎಲ್ಲಿದೆ ಹಣ, ಎಲ್ಲಿದೆ, ನೀವು ಹಣ ಎಲ್ಲಿದೆ ಹೇಳಿ ಅಂತ ನೀವು ಇಲ್ಲಿ ತುಂಬ ಅಂದರೆ ತುಂಬ ಜನ ಸಿಟ್ಟಿನಲ್ಲಿ ಕೇಳ್ತಾ ಇದ್ದೀರಿ. ಎಸ್, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನಾಗಿದೆ, ಯಾಕೆ ಹಣ ಬರ್ತಾ ಇಲ್ಲ, ಒಂದಿಷ್ಟು ಪ್ರಾಬ್ಲಮ್ಗಳು ಯಾಕಾಗಿದೆ ಅಂತ. ಎಸ್, ಸರ್ಕಾರ ಇವಾಗ ಹಣ ಹಾಕ್ ಹಾಕದೇ ಇರೋದಕ್ಕೆ ಕಾರಣ ಅಂದರೆ ಹಾಕಿದೆ, ಹಣ ಹಾಕಿದೆ, ಎಲ್ರಿಗೂ ಹಾಕಿಲ್ಲ. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ ಮೊನ್ನೆ ಎಚ್ ಎಂ ರೇವಣ್ಣ ಅವರು ಹೇಳಿದರು, ಸುದ್ದಿಗೋಷ್ಠಿಯಲ್ಲಿ ಹೇಳಿದರು, ನಮ್ಮದು ಸ್ವಲ್ಪ ಅಡೆತಡೆಗಳಿದೆ, ನಮ್ಮ ಹಣ ಬರಲಿಕ್ಕೆ ಸ್ವಲ್ಪ ಅಡೆತಡೆಗಳಿದೆ, ನಿಮಗೆ ನಾವು ಹಣ ಹಾಕಿ ಹಾಕ್ತೀವಿ, ಆದರೆ ಹಣ ಹಾಕಲ್ಲ ಅಂತ ನಾವು ಹೇಳಲ್ಲ, ಆದರೆ ಸ್ವಲ್ಪ ಲೇಟ್ ಆಗುತ್ತೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದರು. ಯಾಕಪ್ಪ ಅಂತಂದರೆ ಅವರ ಒಂದು ಟೆಕ್ನಿಕಲ್ ಎರರ್ಗಳು, ಟೆಕ್ನಿಕಲ್ ಎರರ್ ಅಂತಂದರೆ ನಿಮ್ಮ ಒಂದು ಏನು ಲ್ಯಾಪ್ಟಾಪ್ ಆಗಿರಬಹುದು, ಕಂಪ್ಯೂಟರ್ ಆಗಿರ್ಬಹುದು, ಈ ರೀತಿಯ ಒಂದು ಟೆಕ್ನಿಕಲ್ ಎರರ್ಗಳು ಆ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಪ್ರಾಬ್ಲಮ್ ಆಗ್ತಾ ಇದೆ. ಹಾಗಾಗಿ ಆ ಒಂದು ಟೆಕ್ನಿಕಲ್ ಎರರ್ಗಳನ್ನು ಸರಿ ಮಾಡಿಕೊಂಡು ನಾವು ಗೃಹಲಕ್ಷ್ಮಿ ಯೋಜನೆಗೆ ಹಣವನ್ನು ಹಾಕ್ತೀವಿ, ಅಂದರೆ ನಿಮ್ಮ ನಿಮ್ಮ ಅಕೌಂಟ್ಗಳಿಗೆ ಹಣವನ್ನು ಹಾಕ್ತೀವಿ, ಅಷ್ಟರ ಒಳಗಡೆ ನಮ್ಗೆ ಹಾಕ್ಲಿಕ್ಕೆ ಆಗಲ್ಲ ಅಂತ ಇಲ್ಲಿ ಎಚ್ ಎಂ ರೇವಣ್ಣ ಅವರು ಸ್ವತಃ ಸುದ್ದಿಗೋಷ್ಠಿಯನ್ನು ನಡೆಸ ಅಂದರೆ ನಡೆಸ್ತಾ ಇರುವಂಥದ್ದು. ಎಸ್, ಹಾಗಾಗಿ ಅದು ಅವರು ಇಲ್ಲಿ ಹೇಳ್ತಾ ಇರುವಂಥದ್ದು ಇಷ್ಟೇ, ನಾ ನಮಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ಟೈಮ್ ಕೊಡಿ, ಡೆಫಿನೆಟಾಗಿ ನಾವು ಹಾಕ್ತೀವಿ ನಮ್ಮ ಅಕೌಂಟಿಗೆ. ನಿಮ್ಮ ಅಕೌಂಟಿಗೆ ನಾವು ಮೋಸ ಮಾಡ್ಲಿಕ್ಕೆ ಹೋಗಲ್ಲ, ನಿಮ್ಮ ಅಕೌಂಟಿಗೆ ನಾವು ಹಣ ಹಾಕಿ ಹಾಕ್ತೀವಿ, ಡೆಫಿನೆಟಾಗಿ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ಒಬ್ಬೊಬ್ಬರ ಅಕೌಂಟಿಗೆಲ್ಲ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ನಾವು ಹಾಕ್ತೀಯೇ ಹಾಕಿಯೇ ಹಾಕ್ತೀವಿ ಅಂತ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಎಚ್ ಎಂ ರೇವಣ್ಣ ಅವರು ಹೇಳಿರುವಂಥದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ತುಂಬ ಬದಲಾವಣೆಗಳಾಗಿರುವಂಥದ್ದು, ಅದ್ರ ಬಗ್ಗೆನೂ ಮಾತಾಡ್ತಾ ಹೋಗೋಣ. ಎಸ್, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಮೂರು ನಾಲ್ಕು ತಿಂಗಳಾಯಿತು, ಕೆಲವರಿಗೆ ಐದು ತಿಂಗಳು, ಕೆಲವರಿಗೆ ಆರು ತಿಂಗಳು, ಕೆಲವರಿಗೆ ಏಳು ತಿಂಗಳು, ಕೆಲವರಿಗೆ ಒಂದು ರೂಪಾಯಿ ಹಣನೂ ಬಂದಿಲ್ಲ ಶುರುವಾದ್ರಿಂದ. ಅದಿಷ್ಟು ಪ್ರಾಬ್ಲಮ್ ಬಿಡಿ. ಆದರೆ ಅಕೌಂಟಿಗೆ ಹಣ ಯಾಕೆ ಬರ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಬ್ಯಾಂಕ್. ಕೆಲವೊಂದು ಬ್ಯಾಂಕ್ಗಳು ಏನಪ್ಪ ಅಂತಂದರೆ ನಿಮ್ಮ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಅದೇ. ಬ್ಯಾಂಕ್ ಅಂತಂದರೆ ಹೇಗೆ ಸರ್ ಅದು ಬ್ಯಾಂಕ್ ಅಂತ, ನಿಮ್ಮ ಒಂದು ಅಕೌಂಟ್ ಕೆಲವುದ್ರಲ್ಲಿ ಆ್ಯಕ್ಟಿವ್ ಆಗಿದೆ ಅಂತ ತೋರಿಸಿದ್ರು ಕೂಡ ಕೆಲವೊಂದು ಅಕೌಂಟಲ್ಲಿ ಆ್ಯಕ್ಟಿವ್ ಡಿ ಆ್ಯಕ್ಟಿವ್ ಆಗಿದೆ. ಡಿಆಕ್ಟಿವ್ ಅಂತಂದರೆ ಕೆಲವರಿಗೆ ನಿಮಗೆ ಗೊತ್ತಾಗಲ್ಲ ಇವಾಗ.
ನಾನು ಹೇಳಿದ್ರೆ ಗೊತ್ತಾಗಲ್ಲ. ನೀವು ಹೋಗಿಬಿಟ್ಟು ಒಂದು ಬಾರಿ ನಿಮ್ಮೊಂದು ಬ್ಯಾಂಕ್ ಅಕೌಂಟಲ್ಲಿ ಚೆಕ್ ಮಾಡ್ಕೊಳ್ಳಿ. ಇವಾಗ ನಿಮ್ಮ ಅಕೌಂಟ್ ಡಿ ಆ್ಯಕ್ಟಿವ್ ಆಗಿದ್ದರೆ, ಡಿ ಆ್ಯಕ್ಟಿವ್ ನಾನು ಹೇಳಿದ ರೀತಿ ಆಗಿದ್ದರೆ ನಿಮ್ಮ ಅಕೌಂಟಲ್ಲಿ ನಯಾ ಪೈಸೆ ಕೂಡ ಹಣ ಟ್ರಾನ್ಸಾಕ್ಷನ್ ಆಗ್ತಾ ಇರೋದಿಲ್ಲ. ನೀವು ಅಕೌಂಟ್ ಅಕೌಂಟ್ ಕಡೆ ಒಂದು ಬಾರಿ ಹೋಗಿ ಅಕೌಂಟಲ್ಲಿ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಅಕೌಂಟಲ್ಲಿ ಏನಾಗಿದೆ, ಏನು ಪ್ರಾಬ್ಲಮ್ ಇದೆ, ಏನಿಗೆ ಏನಾಗಿದೆ ಅಂತ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಹೇಳ್ತೀನಲ್ಲ, ನಿಮ್ಮ ಅಕೌಂಟನ್ನು ಒಂದು ಬಾರಿ ಕರೆಕ್ಟಾಗಿ ಚೆಕ್ ಮಾಡ್ಕೊಂಡಿಲ್ಲ, ನೀವು ಅಕೌಂಟನ್ನು ಸರಿ ಮಾಡ್ಕೊಂಡಿಲ್ಲ ಅನ್ನೋದಾದರೆ ನಿಮಗೆ ಹಣ ಬರುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಹಣ ಬರೋದೇ ಇಲ್ಲ. ಹಣ ಬರುವಂಥ ನಿರೀಕ್ಷೆಯಲ್ಲೇ ಇರಬೇಡಿ. ಯಾಕಪ್ಪ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ನಾನು ಹೇಳಿದ್ರೆ ಇವಾಗ ಅರ್ಥ ಆಗಲ್ಲ, ಕೆಲವರಿಗೆ ನಾನು ಹೇಳಿದರೆ ಅರ್ಥನೇ ಆಗಲ್ಲ, ನನಗೆ ಗೊತ್ತಿದೆ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೀರಾ, ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಅನ್ನುವಂಥದ್ದಷ್ಟೇ. ಅದಕ್ಕೆ ಸೊಲ್ಯೂಷನನ್ನು ಹುಡುಕ್ಬೇಕಾಗ್ತದೆ. ನೀವು ಹಣ ಬಂದಿಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ನೀವು ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ರೆ ಆಗೋದೇ ಇಲ್ಲ. ನೀವು ಸೊಲ್ಯೂಷನನ್ನು ಹುಡುಕ್ಲೇಬೇಕಾಗ್ತದೆ. ಹಾಗಾಗಿ ನೀವು ಸೊಲ್ಯೂಷನನ್ನು ಹುಡುಕ್ಬೇಕು. ಎಸ್ ಸ್ನೇಹಿತರೆ, ಇಲ್ಲಿ ಮಹಿಳೆಯರಿಗೆ ಬಸ್ ಪ್ರಯಾಣ ಏನಿದೆ ಇದು ನಿಂತು ಹೋಗುತ್ತಂತೆ, ಹೌದಾ? ಬಸ್ ಪ್ರಯಾಣ ಅಂದರೆ ಶಕ್ತಿ ಯೋಜನೆ. ಶಕ್ತಿ ಯೋಜನೆಯಲ್ಲಿ ಇವಾಗ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿ ಕೊಟ್ಟಿರುವಂಥದ್ದು, ಶಕ್ತಿ ಯೋಜನೆಯಲ್ಲಿ ಇನ್ಮೇಲೆ ಮಹಿಳೆಯರಿಗೆ ಬಸ್ ನಿಲ್ಲತ್ತಂತ ಅವ್ರು ಹೇಳಿಲ್ಲ, ಅವರಂತೂ ದೇವರನ್ನೇ ಹೇಳಿಲ್ಲ. ಇದು ಫೇಕ್ ನ್ಯೂಸ್. ನಿಮಗೆ ಇದು ಖಂಡಿತವಾಗ್ಲೂ ಹೇಳ್ತೀನಲ್ಲ, ಅವರಂತೂ ನಾನು ಹೇಳಿದ್ನಲ್ಲ, ಅವರಂತೂ ದೇವರನ್ನೇ ಹೇಳಿಲ್ಲ. ಇದು ನಾವು ಶಕ್ತಿ ಯೋಜನೆಯನ್ನು ನಿಲ್ಲಿಸ್ತೀವಿ, ಬಂದ್ ಮಾಡ್ತೀವಿ, ನಾವು ಇನ್ಮೇಲೆ ಒಂದು ಬಸ್ಸನ್ನು ಶಕ್ತಿ ಯೋಜನೆಯಲ್ಲಿ ನಡೆಸಲ್ಲ ಅಂತ ಅವ್ರು ಹೇಳಿಲ್ಲ. ಖಂಡಿತವಾಗ್ಲೂ ಹೇಳ್ತೀನಲ್ಲ. ಯಾಕಪ್ಪ ಅಂತಂದರೆ ಇದು ಖಂಡಿತವಾಗ್ಲೂ ರೂಮರ್ಸ್, ಸುಳ್ಳು ಸುದ್ದಿ, ಯಾರೂ ಕೂಡ ನಂಬಲಿಕ್ಕೆ ಹೋಗಬೇಡಿ. ಇದು ಸ್ವತಃವಾಗಿ ಸಿದ್ದರಾಮಯ್ಯನವರು ಏನಾದರೂ ಹೇಳಿದ್ದಿದ್ರೆ ಮಾತ್ರ ಇಲ್ಲಿ ನೀವು ನಂಬಬಹುದು, ಬಿಟ್ಟರೆ ಇಲ್ಲಾಂತಂದ್ರೆ ಸುಮ್ಮ ಸುಮ್ಮನೆ ನಂಬಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಇಲ್ಲಾಂತಂದ್ರೆ ನಿಮ್ಗೆ ಅಷ್ಟು ಗೊತ್ತಾಗಲ್ಲ ಅಂತಂದ್ರೆ ನಮ್ಮ ಒಂದು Ashray updates Kannada YouTube channel ಒಂದು ಬಾರಿ ತೆಗೆದು ನೋಡಿ, ಕಂಪ್ಲೀಟಾಗಿ ಗೊತ್ತಾಗ್ಬಿಡತ್ತೆ ನಿಮಗೆ, ಹೋ ಹಾಂ ಹೌದಾ ಇಲ್ವಾ ಹೌದಾ ಇಲ್ವಾ ಅಂತ. ಖಂಡಿತವಾಗ್ಲೂ ಹೇಳ್ತೀನಲ್ಲ, ನೀವು ಫಸ್ಟ್ ಆಫ್ ಆಲ್ ಒಂದು ಬಾರಿ ತೆಗೆದು ನೋಡಿ ನಮ್ಮ ಒಂದು ಚಾನಲನ್ನು, ಡೆಫಿನೆಟಾಗಿ ನಿಮ್ಗೆ ಗೊತ್ತಾಗುತ್ತೆ ಹೌದಾ ಇದು ಹೌದಾ ಅದು ಹೌದಾ ಅಂತ. ನಿಮ್ಗೆ ಖಂಡಿತವಾಗ್ಲೂ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರುವಂಥ ಅಪ್ಡೇಟ್ಗಳು ಯಾರೂ ಕೊಡಲ್ಲ ಅಷ್ಟು ಸುಲಭವಾಗಿ. ಹಾಗಾಗಿ ದಯವಿಟ್ಟು ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ತೆಗೆದು ನೋಡಿ, ಡೆಫಿನೆಟಾಗಿ ನಿಮ್ಗೆ ಅರ್ಥ ಆಗತ್ತೆ. ನಾನು ಅರ್ಥ ಆಗುವಂಥ ರೀತಿಯಲ್ಲಿ ಹೇಳ್ತಾ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇದ್ದೀನಲ್ಲ, ವಿಡಿಯೋವನ್ನು ಕೊನೆವರೆಗೂ ನೋಡ್ಬೇಕು ನೋಡಬೇಕಾಗ್ತದೆ. ಆ್ಯಂಡ್ ಕೊನೆವರೆಗೂ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ, ಎಲ್ರಿಗೂ ಕೇಳ್ಕೊಳ್ತೀನಿ, ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಮತ್ತೆ ಇದಾದ ಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸುವಂಥದ್ದು ಸೂಕ್ತ. ನಾನು ಹೇಳಿದ್ನಲ್ಲ, ಶಕ್ತಿ ಯೋಜನೆ ಬಗ್ಗೆ ಟೆನ್ಷನ್ ತಗೊಳ್ಳಿಕ್ಕೆ ಹೋಗಬೇಡಿ, ಇಲ್ಲ, ಅದು ಖಂಡಿತವಾಗ್ಲೂ ನಿಮಗೆ ಅದಾಗತ್ತೆ ಇದಾಗತ್ತೆ, ಅದು ಸುಳ್ಳು. ಡೆಫಿನೆಟಾಗಿ ಯಾರು ಕೂಡ ನಂಬಲಿಕ್ಕೆ ಹೋಗಬೇಡಿ. ನಿಮ್ಮ ಅಕೌಂಟಿಗೆ ಹಣ ಜಮೆ ಆಗಿ ಆಗುತ್ತೆ ಗೃಹಲಕ್ಷ್ಮಿ ಯೋಜನೆಯಿಂದ. ಆ್ಯಂಡ್ ಶಕ್ತಿ ಯೋಜನೆ ನಡೆದೇ ನಡೆಯುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ರಿಗೂ ಶಕ್ತಿ ಯೋಜನೆಯಿಂದನೂ ಕೂಡ ಹಣ ಬಂದೇ ಬರುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಲೈಕ್ ಮಾಡ್ಕೊಂಡಿಲ್ಲ ಅಂತಂದರೆ ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮೊಂದು ಅನಿಸಿಕೆಗಳನ್ನ ಕಮೆಂಟ್ ಮಾಡುವಂಥದ್ದು ತುಂಬ ಮುಖ್ಯ. ಸಿಗೋಣ, ಬಾಯ್.